ಶಿವಮೊಗ್ಗ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಆಗಸ್ಟ್ ಹದಿನೆಂಟರಂದು ನಗರದ ಬಾಲರಾಜ ಅರಸ್ ರಸ್ತೆಯಲ್ಲಿರುವ ಸಂಘದ ಕಚೇರಿಯಲ್ಲಿ ಚುನಾವಣೆ ನಡೆಯಿತು. ಅಧ್ಯಕ್ಷರಾಗಿ ಎಂಎನ್ ಜಯಣ್ಣ ಹಾಗೂ ಉಪಾಧ್ಯಕ್ಷರಾಗಿ ಡಿ ಕೃಷ್ಣಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಡಿಸಿಸಿ ಬ್ಯಾಂಕ್ ಜಿಲ್ಲಾಧ್ಯಕ್ಷರಾದ ಆರ್ ಎಂ ಮಂಜುನಾಥ್ ಗೌಡ ಅವರು ಹೂವಿನ ಮಾಲೆ ಹಾಕಿ ಶುಭ ಹಾರೈಸಿದ್ದಾರೆ. ನಂತರ ಆರ್ ಎಂ ಮಂಜುನಾಥ ಗೌಡ ಅವರು ಮಾತನಾಡಿ, ಶಿವಮೊಗ್ಗ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ಅವಿರೋಧ ಆಯ್ಕೆಯಾಗಿರುವುದು ಸಂತಸಕರ. ಇದರಿಂದ ಸಹಕಾರಿ ರಂಗದ ಬೆಳವಣಿಗೆಗೆ ಸಹಕಾರಿಯಾಗಲಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಿವಮೊಗ್ಗ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತದ ಕಟ್ಟಡ ಅತ್ಯಂತ ಹಳೆಯದಾಗಿದ್ದು, ನೂತನ ಕಟ್ಟಡದ ಅಗತ್ಯವಿದೆ. ಹೊಸ ಕಟ್ಟಡ ನಿರ್ಮಾಣಕ್ಕೆ ಅಗತ್ಯ ನೆರವಿನ ಹಸ್ತ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಸಂಘದ ನೂತನ ಅಧ್ಯಕ್ಷ ಎಂಎನ್ ಜಯಣ್ಣ ಅವರು ಮಾತನಾಡಿ, ತಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಲು ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ಅರ್ಪಿಸುತ್ತೇನೆ. ತಮ್ಮ ಅಧಿಕಾರಾವಧಿಯಲ್ಲಿ ನೂತನ ಕಟ್ಟಡ ನಿರ್ಮಾಣಕ್ಕೆ ಪ್ರಾಮಾಣಿಕ ಪ್ರಯತ್ನ ನಡೆಸುತ್ತೇನೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ M N Mahesh, R C Nayak, B R Nagaraj, P C Mallikarjun, Nataraj, Renukamma, Rajina Khatun, Dasharatha Giri, ಸಹಕಾರಿ ಇಲಾಖೆಯ ಎಆರ್ಸಿಎಸ್ ಟಿವಿ ಶ್ರೀನಿವಾಸ್, ಸಂಘದ ಕಾರ್ಯದರ್ಶಿ ಸಂತೋಷ್ ಕುಮಾರ್, ಆಪ್ಕಾಮ್ಸ್ನ ಸೋಮಶೇಖರಪ್ಪ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
Shivamogga taluk T A P C M ಎಸ್ನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಇವತ್ತು ನಿಗದಿಯಾಗಿತ್ತು. ಸಹಕಾರ ಕಾಯ್ದೆ ಅಡಿಯಲ್ಲಿ ಇವತ್ತು ಏನು ನಿಗದಿಯಾಗಿತ್ತು, ಅದರಂತೆ ಜಯಣ್ಣ ಅವರು, ಎಂ ಎನ್ ಜಯಣ್ಣ ಗಾಡಿಕೊಪ್ಪ ಅವರು ಅಧ್ಯಕ್ಷರಾಗಿ ಮತ್ತು ಎಸ್ ಪಿ ಕೃಷ್ಣಪ್ಪ ಶೆಟ್ಟಿಹಳ್ಳಿ ಇವರು ಉಪಾಧ್ಯಕ್ಷರಾಗಿ ಎರಡೇ ಅರ್ಜಿ ಇದ್ದಿದ್ದರಿಂದ ಇಬ್ಬರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅವಿರೋಧ ಆಯ್ಕೆಗೆ ಸಂಬಂಧಪಟ್ಟಂತೆ ನಮ್ಮ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರುಗಳು ಬೇರೆ ಯಾವುದೂ ಅರ್ಜಿ ಹಾಕದೆ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರ ಮೇಲೆ ವಿಶ್ವಾಸವಿತ್ತು. ಅದಕ್ಕಾಗಿ ಅವ್ರು ಮೊದಲು ಅವರಿಬ್ಬರು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಜಯಣ್ಣ ಅವರಿಗೆ ಮತ್ತು ಕೃಷ್ಣಪ್ಪನವರಿಗೆ ಅಭಿನಂದನೆಗಳನ್ನು ಹೇಳ್ತಾ ಆಡಳಿತ ಮಂಡಳಿಯ ಪರವಾಗಿ ಆಯ್ಕೆ ಮಾಡಿದಂತೆಲ್ಲ ನಮ್ಮ ಆಡಳಿತ ಮಂಡಳಿಯ ನಿರ್ದೇಶಕರಿಗೆ ವಿಶೇಷವಾದಂಥ ಅಭಿನಂದನೆಗಳು. ಸಹಕಾರಿ ತತ್ವದ ಅಡಿಯಲ್ಲಿ ಈ ಥರ ಅವಿರೋಧವಾಗಿ ಆಯ್ಕೆ ಆಗುವಂಥದ್ದು ಒಂದು ಸಂಪ್ರದಾಯ, ಅದನ್ನು ಇಲ್ಲಿ ಮುಂದುವರ್ಸೋದು ಕೆಲಸ ಮಾಡಿದ ಕೆಲಸ ಆಗಿದೆ. ಅದಕ್ಕಾಗಿ ಅವರೆಲ್ಲರಿಗೂ ಶುಭ ಹಾರೈಕೆಯನ್ನು ಮಾಡ್ತಾ, ಜಯಣ್ಣ ಹಳೆ ಹಿಂದೂ ಕೂಡ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಒಳ್ಳೆಯ ಅನುಭವಿ ಆಡಳಿತಗಾರ. ಅವ್ರ ಕಾಲದಲ್ಲಿ ಕೃಷ್ಣಪ್ಪ ಹೊಸದಾಗಿ ಆಯ್ಕೆಯಾಗಿದ್ದಾರೆ. ಇಬ್ಬರು ಸೇರಿ ಹೊಸ ಕಟ್ಟಡವನ್ನು ಇಲ್ಲಿ ಕಟ್ಟಬೇಕು ಅಂಥೇಳಿ ನಾಲ್ಕೈದು ವರ್ಷದಿಂದ ನಾವು ವಿಶೇಷವಾದಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಒಂದು ಹಂತಕ್ಕೆ ಬಂದಿದೆ ಈಗ. ಅದನ್ನು ಅವರ ಅವಧಿಯಲ್ಲಿ ಬೇಗ ಕಟ್ಟಡದ ಪ್ರಾರಂಭ ಮಾಡಿ ಮುಗಿಸುವಂಥದ್ದು ಆಗಲಿ ಅನ್ನುವಂಥ ಹಾರೈಕೆಯನ್ನು ಇಲ್ಲಿ ಮಾಡ್ತೀವಿ.
ಎರಡು ಸಾವಿರದ ಇಸ್ವಿಯಿಂದ ಇಲ್ಲಿ ತನಕ ಇದು ನಾಲ್ಕನೇ ಬಾರಿ ನಾನು ಈ ಸೊಸೈಟಿ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾ ಇರೋದು. ಕಾರಣ ಏನಂದರೆ, ಇಲ್ಲಿ ನಮ್ಮ ನಿರ್ದೇಶಕರು ನಮ್ಮ ಮೇಲೆ ಇಟ್ಟಿರೋದನ್ನ ಒಂದು ನಂಬಿಕೆ, ನಮ್ಮ ಕೆಲಸ, ನಮ್ಮ ಕಾರ್ಯ, ಈ ಸೊಸೈಟಿ ಆಗುಹೋಗುಗಳ ಬಗ್ಗೆ ಚಿಂತನೆಗೆ ನಡ್ಸ್ಕೊಂತ ಬರ್ತಾ ಬಂದಿರೋದ್ರಿಂದ ಎಲ್ಲ ನಿರ್ದೇಶಕರು ಕೂಡ ನಮ್ಮ ಮೇಲೆ ಅಭಿಮಾನ ಇಟ್ಟು ಇವತ್ತು ಈ ಸಂಘಕ್ಕೆ ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಮುಂದೂ ಕೂಡ ಅವ್ರ ಸಹಕಾರದಿಂದ ಈ ಸೊಸೈಟಿಯಿಂದ ಉನ್ನತ ಮಟ್ಟಕ್ಕೆ ತೊಗೊಂಡೋಗುವ ಅಭಿಲಾಷೆ ಇಟ್ಕೊಂಡಿದ್ದೀವಿ. ಮತ್ತು ನೂತನ ಒಂದು ಕಟ್ಟಡ ಮಾಡಬೇಕು ಅಂತಂದು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಡಿ ಸಿ ಬ್ಯಾಂಕ್ ಅಧ್ಯಕ್ಷರ ಸಹಕಾರದಿಂದ, ನಮ್ಮ ಸಹಕಾರ ಸಂಘದ ನಿರ್ದೇಶಕರಿಂದ ಎಲ್ಲರ ಸಹಾಯ ತಗೊಂಡು ಒಂದು ಉನ್ನತವಾದ ನವೀನ ಮಾದರಿಯ ಒಂದು ಕಟ್ಟಡವನ್ನು ಮಾಡಬೇಕಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.